ನಮಸ್ಕಾರ ವೀಕ್ಷಕರೇ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಳೀತು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಆಲ್ರೆಡಿ ಕಾಲಿಟ್ಟಾಯ್ತು. ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ಕರ್ನಾಟಕದ ಪಾಲಿಗೆ ಬಹಳ ಕರಾಳವಾದ ವರ್ಷ ಅಂದ್ರೆ ತಪ್ಪಾಗಲ್ಲ. ಯಾಕೆ ಈ ಮಾತನ್ನ ಹೇಳ್ತೀವಿ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಸಾಲು ಸಾಲು ಪ್ರಕರಣಗಳು ನಮ್ಮನ್ನ ಈ ರೀತಿ ಮಾತನಾಡುವಂತೆ ಮಾಡಿವೆ. ಇಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಕೆಲವೊಂದಿಷ್ಟು ಘಟನೆಗಳು ಇಡೀ ರಾಜ್ಯದ ಜನತೆಯ ನಿದ್ದೆ ಕೆಡಿಸಿದಂತಹ ಘಟನೆಗಳು ಅಂದ್ರೆ ತಪ್ಪಾಗಲ್ಲ. ಈ ಘಟನಾವಳಿಗಳಿಗೆ ಸಂಬಂಧಿಸಿದಂತೆ ನಮ್ಮ ನ್ಯಾಯಾಲಯ ಯಾವೆಲ್ಲ ರೀತಿಯ ತೀರ್ಮಾನಗಳನ್ನ ತೆಗೆದುಕೊಂಡಿತು ಮತ್ತು ಯಾವ ತೀರ್ಪನ್ನ ಕೊಟ್ಟಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೆಯದಾಗಿ ಬೆಳಗಾವಿ ಇನ್ಸಿಡೆಂಟ್. ಈ ಬೆಳಗಾವಿ ಇನ್ಸಿಡೆಂಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಜನರ ಗುಂಪು ಒಬ್ಬ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಆಕೆಯನ್ನ ಬೆತ್ತಲೆ ಮೆರವಣಿಗೆ ಮಾಡಿರ್ತಾರೆ. ಈ ಘಟನೆಯ ಹಿನ್ನೆಲೆ ಬಗ್ಗೆ ಮಾತನಾಡ್ತಾ ಇದ್ರೆ, ಆ ಮಹಿಳೆಯ ಮಗ ಈ ವಿವಸ್ತ್ರಗೊಳಿಸಿದ ಜನರ ಗುಂಪಿನ ಒಬ್ಬ ವ್ಯಕ್ತಿಯ ಮಗಳ ಜೊತೆ ಪ್ರೀತಿಸಿ ಪರಾರಿಯಾಗಿರ್ತಾನೆ. ಸೊ ಇದರ ಹಿನ್ನೆಲೆಯಲ್ಲಿ ಆ ಮಗ ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿ ಆ ಮಹಿಳೆಯನ್ನ, ಅಂದ್ರೆ ಆ ಓಡಿ ಹೋದಂತಹ ಮಗನ ತಾಯಿಯನ್ನ ವಿವಸ್ತ್ರಗೊಳಿಸಿ ಆಕೆಯನ್ನ ಬೆತ್ತಲೆ ಮೆರವಣಿಗೆ ಮಾಡಿರ್ತಾರೆ. ಇದನ್ನ ಗಂಭೀರವಾಗಿ ತೆಗೆದುಕೊಂಡಂತಹ ನಮ್ಮ ಹೈಕೋರ್ಟ್ ಏನಿದೆ, ಮಹಿಳೆಯರ ರಕ್ಷಣೆಯ ಕುರಿತಾಗಿ ಯಾವುದೇ ರೀತಿಯ ಗಂಭೀರ ಕ್ರಮಗಳನ್ನ ಕೈಗೊಳ್ಳದ ಇಡೀ ಪೊಲೀಸ್ ಇಲಾಖೆಗೆ ಛೀಮಾರಿಯಾಕಿ ಆ ಇಲಾಖೆಯನ್ನ ತರಾಟೆಗೆ ತೆಗೆದುಕೊಂಡಂತಹ ಹೈಕೋರ್ಟ್ ಆ ಮಹಿಳೆಗೆ ಎರಡು ಎಕರೆ ಭೂಮಿಯನ್ನ ನೀಡಿ ಚಿಕಿತ್ಸೆಗೆ ಎಲ್ಲಾ ರೀತಿಯ ಅನುವು ಮಾಡಿಕೊಡುತ್ತೆ. ಇನ್ನು ಎರಡನೆಯ ಪ್ರಕರಣ ಡಿ ಗ್ಯಾಂಗ್ ಮೇಲೆ ಆದಂತಹ ಕೊಲೆ ಆರೋಪ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಎಂಬ ವ್ಯಕ್ತಿಯನ್ನ ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ, ಕೆಲವೊಂದಷ್ಟು ಫೋಟೋಗಳನ್ನ ಕಳಿಸಿದ್ದ ಅನ್ನೋ ಕಾರಣಕ್ಕೆ ಡಿ ಬಾಸ್ ಅವರ ಗುಂಪು ಆತನನ್ನ ಹತ್ಯೆ ಮಾಡಿದೆ ಅನ್ನೋ ಆರೋಪದ ಮೇಲೆ ಡಿ ಬಾಸ್ ಅಂದ್ರೆ ನಮ್ಮ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಇನ್ನೊಂದಷ್ಟು ಆರೋಪಿಗಳನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ಅಕ್ಟೋಬರ್ ತಿಂಗಳಲ್ಲಿ ಡಿ ಬಾಸ್ ತಮ್ಮ ಆರೋಗ್ಯದ ನಿಮಿತ್ತ ಮಧ್ಯಂತರ ಬೇಲನ್ನ ಪಡ್ಕೊಂಡಿದ್ರು. ಇನ್ನು ಮುಂದುವರೆದಂತೆ ಹೈಕೋರ್ಟ್ ಏನ್ ಮಾಡಿದೆ ಅಂತ ಹೇಳಿದ್ರೆ, ಡಿಸೆಂಬರ್ ಮಾಸದಲ್ಲಿ ಇಡೀ ಗ್ಯಾಂಗ್ಗೆ ಬೇಲ್ ನೀಡಿದೆ. ಈ ಪ್ರಕರಣ ಏನಿದೆ, ಈ ಪ್ರಕರಣ ಡಿ ಬಾಸ್ ಅಭಿಮಾನಿಗಳಿಗೆ ನಿದ್ದೆಗೆಡಿಸುವಂತೆ ಮಾಡಿದಂತಹ ಪ್ರಕರಣ. ಅದ್ರ ಜೊತೆಗೆ ಇಡೀ ಕರ್ನಾಟಕ ಜನತೆ ಬೆಚ್ಚಿ ಬಿದ್ದಂತಹ ಘಟನೆ. ಯಾಕೆಂದ್ರೆ ಈ ದರ್ಶನ್ ಅವರು ಒಬ್ಬ ಮೇರು ನಟ ಮತ್ತೆ ಇವರನ್ನ ಫಾಲೋ ಮಾಡುವಂತವ್ರು ತುಂಬಾ ಜನ ಇದ್ದೇ ಇರ್ತಾರೆ. ಸೊ ಒಬ್ಬ ನಾಯಕ ನಟನ ಮೇಲೆ ಈ ರೀತಿಯ ಆರೋಪ ಬಂದಿದೆ ಅಂತ ಹೇಳಿದ್ರೆ ಇಡೀ ಸಮಾಜವೇ ನಿಬ್ಬೆರಗಾಗಿ ನಿಂತು ಅಯ್ಯೋ ಈ ವ್ಯಕ್ತಿ ಹೀಗ ಅನ್ನೋ ಹಾಗೆ ಈ ಇನ್ಸಿಡೆಂಟ್ ಇತ್ತು ಅಂದ್ರೆ ತಪ್ಪಾಗಲ್ಲ.
ಇನ್ನು ಮೂರನೇದಾಗಿ ಕೆಆರ್ಎಸ್ ಡ್ಯಾಂಗೆ ಸಂಬಂಧಪಟ್ಟಂತಹ ಪ್ರಕರಣ. ಈ ಕೆಆರ್ಎಸ್ ಡ್ಯಾಮ್ ಅಕ್ಕಪಕ್ಕ ಕೆಲವೊಂದಷ್ಟು ಗಣಿಗಾರಿಕೆಗಳು ನಡೀತಾನೆ ಇತ್ತು. ಈ ಗಣಿಗಾರಿಕೆ ಸಲುವಾಗಿ ಒಂದಷ್ಟು ವಾದ ವಿವಾದಗಳು ಕೋರ್ಟ್ ಅಲ್ಲೂ ಕೂಡ ನಡೀತಾನೆ ಇತ್ತು. ಈಗ ಸದ್ಯ ಕೋರ್ಟ್ ಏನ್ ಮಾಡಿದೆ ಅಂತ ಹೇಳಿದ್ರೆ, ಡ್ಯಾಮ್ ಪಕ್ಕ ಅಂದ್ರೆ ಕೆಆರ್ಎಸ್ ಅಕ್ಕಪಕ್ಕ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಗಣಿಗಾರಿಕೆಗಳನ್ನ ಮಾಡದಂತೆ ನಿಷೇಧವನ್ನ ಹೇರಿದೆ. ಈ ನಿರ್ಧಾರವನ್ನ ಹೈಕೋರ್ಟ್ ಯಾಕೆ ತೆಗೆದುಕೊಂಡಿದೆ ಅಂತ ಹೇಳಿದ್ರೆ, ಈ ಕೆಆರ್ಎಸ್ ಡ್ಯಾಮ್ ಏನಿದೆ, ಈ ಡ್ಯಾಮ್ ಮೂರು ರಾಜ್ಯಗಳಿಗೆ ನೀರನ್ನ ಒದಗಿಸುತ್ತಿರುವಂತಹ ಡ್ಯಾಮ್ ಆಗಿದೆ. ಈ ಡ್ಯಾಮ್ಗೆ ಅಪ್ಪಿತಪ್ಪಿ ಫ್ಯೂಚರ್ ಅಲ್ಲಿ ಗಣಿಗಾರಿಕೆಯಿಂದ ಏನಾದ್ರೂ ಕೂಡ ಒಂದಷ್ಟು ತೊಂದರೆಗಳು ಉಂಟಾದ್ರೆ ಮುಂದೆ ನೀರಿನ ಅಭಾವ ಉಂಟಾಗ್ಬೋದು ಮತ್ತು ರಾಜ್ಯ ರಾಜ್ಯಗಳ ನಡುವೆ ನೀರಿಗಾಗಿ ಘರ್ಷಣೆ ಶುರುವಾಗ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನ ಕೋರ್ಟ್ ತೆಗೆದುಕೊಂಡಿದೆ. ಇನ್ನು ನಾಲ್ಕನೆಯದಾಗಿ ಮೂಡಾ ಪ್ರಕರಣ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತಮ್ಮ ಹೆಸರಲ್ಲಿ ಇಲ್ಲದ ಜಮೀನನ್ನ ಮೂಡಾ ಎನ್ಕ್ರೋಚ್ ಮಾಡ್ಕೊಂಡಿದೆ, ವಶಪಡಿಸಿಕೊಂಡಿದೆ ಡೆವಲಪ್ಮೆಂಟ್ ಪರ್ಪಸ್ಗೋಸ್ಕರ. ಸೊ ಅದಕ್ಕೆ ಬದಲಿಯಾಗಿ ಬೇರೆಡೆ ಜಮೀನನ್ನ ಕೊಡಿ ಅಥವಾ ಕೆಲವೊಂದಷ್ಟು ಸೈಟ್ಗಳನ್ನ ಕೊಡಿ ಅಂತ ಹೇಳಿ ಮೂಡಾದಿಂದ ಹದಿನಾಲ್ಕು ಸೈಟ್ಗಳನ್ನ ಪಡೆದಿರೋ ಆರೋಪದಲ್ಲಿ ಸಿದ್ದರಾಮಯ್ಯನವರ ಪಾಲು ಇದೆ, ಅವರ ಇನ್ಫ್ಲೂಯೆನ್ಸ್ ಅಲ್ಲಿ ಈ ಎಲ್ಲಾ ಘಟನೆಗಳು ನಡೆದಿದೆ ಅಂತ ಹೇಳಿ ಸಿದ್ದರಾಮಯ್ಯನವರನ್ನ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿ ಮಾನ್ಯ ಗವರ್ನರ್ ಸಾಹೇಬರು ಹೊರಡಿಸಿದಂತಹ ಆದೇಶವನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ಹೈಕೋರ್ಟ್ ನಲ್ಲಿ ಒಂದು ದಾವೆಯನ್ನ ಹೂಡಿರ್ತಾರೆ. ಇದಕ್ಕೆ ಉತ್ತರವಾಗಿ ಹೈಕೋರ್ಟ್ ಪ್ರಾಸಿಕ್ಯೂಷನ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಪ್ರಕಟಣೆಯನ್ನ ಹೊರಡಿಸುತ್ತೆ. ಸೊ ಇದಂತೂ ನಿಜಕ್ಕೂ ಮೂಡಾ ಹಗರಣ ಅಂತಲೇ ಕರ್ನಾಟಕದಲ್ಲಿ ಸದ್ಯಕ್ಕೆ ಫೇಮಸ್ ಆಗಿದೆ. ಈ ಮೂಡಾ ಹಗರಣ ಎಷ್ಟು ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿತ್ತು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ತಮ್ಮ ಸಿಎಂ ಪಟ್ಟದಿಂದ ಇಳಿಲೇಬೇಕು ಅನ್ನೋ ಮಟ್ಟಿಗೆ ಹೋಗಿತ್ತು. ಇನ್ನು ಹೈಕೋರ್ಟ್ ನಿಂದ ಸಿಕ್ಕಂತ ಮತ್ತೊಂದು ಮಹತ್ವದ ತೀರ್ಪು ಅಂತ ಹೇಳಿದ್ರೆ ಅದು ಬೋರ್ಡ್ ಎಕ್ಸಾಮ್ ಕುರಿತಾಗಿ. ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಐದನೇ ಕ್ಲಾಸ್ ಮಕ್ಕಳು, ಎಂಟನೇ ಕ್ಲಾಸ್ ಮಕ್ಕಳು, ಒಂಬತ್ತನೇ ಕ್ಲಾಸ್ ಮಕ್ಕಳು ಮತ್ತು ಹನ್ನೊಂದನೇ ಕ್ಲಾಸ್ ಮಕ್ಕಳಿಗೂ ಕೂಡ ಬೋರ್ಡ್ ಎಕ್ಸಾಮ್ ಕಡ್ಡಾಯ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆದೇಶವನ್ನ ಹೊರಡಿಸಿತ್ತು. ಅದರಂತೆಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಪ್ರಿಲ್ ನಲ್ಲಿ ಎಕ್ಸಾಮ್ಗಳನ್ನು ಕೂಡ ಕಂಡಕ್ಟ್ ಮಾಡಿತ್ತು. ಹಲವು ಗೊಂದಲಗಳ ನಡುವೆ ಈ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಆದ್ರೆ ಈ ಬೋರ್ಡ್ ಎಕ್ಸಾಮ್ ಕುರಿತಂತೆ ಖಾಸಗಿ ಶಾಲೆಯವರು ಒಂದಷ್ಟು ತಕರಾರನ್ನ ಎತ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ಖಾಸಗಿಯ ಕೆಲವೊಂದು ಶಾಲೆಗಳಲ್ಲಿ ಸಿಲೆಬಸ್ ನಮ್ಮ ಕರ್ನಾಟಕ ಗವರ್ನಮೆಂಟ್ ಏನ್ ಪ್ರಿಸ್ಕ್ರೈಬ್ ಮಾಡಿದೆ ಅದಿಲ್ಲ, ಅವರಿಗೆ ಬೇಕಾದಂತ ಸಿಲೆಬಸ್ ನ ಅವರು ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಈ ಮಕ್ಕಳಿಗೆ ಅಂದ್ರೆ ಖಾಸಗಿ ಶಾಲೆಯ ಮಕ್ಕಳಿಗೆ ಕರ್ನಾಟಕ ಬೋರ್ಡಿಂದ ಬರುವಂತಹ ಕ್ವಶನ್ ಪೇಪರ್ಗೆ ನಿಜಕ್ಕೂ ಉತ್ತರ ಬರಲಿಕ್ಕೆ ತೀರಾ ಕಷ್ಟವಾಗುತ್ತೆ. ಇನ್ನು ನೀವು ಹತ್ತನೇ ಕ್ಲಾಸ್ ಎಕ್ಸಾಮ್ ನೋಡೇ ಇರ್ತೀರಾ, ಅದು ಇಡೀ ಕರ್ನಾಟಕದ ಎಲ್ಲಾ ಹತ್ತನೇ ತರಗತಿ ಮಕ್ಕಳಿಗೂ same syllabus same question paper ಇರುತ್ತೆ, ಬೋರ್ಡ್ ಎಕ್ಸಾಮ್ ಅಂತಾನೆ ಇರುತ್ತೆ. ಆದ್ರೆ ಈ ಒಂಬತ್ತನೇ ಕ್ಲಾಸು, ಎಂಟನೇ ಕ್ಲಾಸು, ಐದನೇ ಕ್ಲಾಸ್ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ತರ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇತ್ತು. ಇವರು ಕೊಟ್ಟಿರೋಂಥ ಸಿಲೆಬಸ್ಸೇ ಬೇರೆ, ಅವರು ಮಾಡ್ತಿರುವಂತ ಸಿಲೆಬಸ್ಸೇ ಬೇರೆ. ಸೊ ಇದ್ರ ಮಧ್ಯೆ ಒಂದಷ್ಟು ತಕರಾರುಗಳಿತ್ತು. ಆಮೇಲೆ ಕೆಲವೊಂದಷ್ಟು ಚಾಪ್ಟರ್ಸ್ಗಳು ಕೂಡ ಆಗದೆ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಅನುಕೂಲವಾಗುವಷ್ಟು ಸಿಲೆಬಸ್ ನ ಕವರ್ ಮಾಡ್ಕೊಂಡಿದ್ರು. ಇದರೆಲ್ಲಾ ತಕರಾರುಗಳ ನಡುವೆಯೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ಇದನ್ನ ಮತ್ತೆ ಪ್ರಶ್ನಿಸಿ ಹೈಕೋರ್ಟ್ ನಲ್ಲಿ ದಾವೆಯನ್ನ ಹೂಡಿದ್ರು. ಈಗ ಹೈಕೋರ್ಟ್ ಇದಕ್ಕೆ ಒಂದು ಅಂತಿಮವಾಗಿ ಒಂದು ಆದೇಶವನ್ನ ಹೊರಡಿಸಿದೆ. ಈ ವರ್ಷದಿಂದ ಯಾವುದೇ ರೀತಿಯ ಅಂದ್ರೆ ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು ಮತ್ತೆ ಹನ್ನೊಂದನೇ ಕ್ಲಾಸು ಮತ್ತೆ ಐದನೇ ಕ್ಲಾಸ್ ಮಕ್ಕಳಿಗೆ ಯಾವುದೇ ರೀತಿಯ ಬೋರ್ಡ್ ಎಕ್ಸಾಮ್ ಇಲ್ಲ ಅಂತ ಹೇಳಿ ಆದೇಶವನ್ನ ಪ್ರಕಟಿಸಿದೆ. ಇನ್ನು ಕೊನೆಯದಾಗಿ ಬಹಳ ವಿಶೇಷ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸವಾದಂತಹ ಒಂದು ಘಟನೆ ಅಂತ ಇದನ್ನ ಹೇಳ್ಬೋದು. ಅದೇನಂತ ಹೇಳಿದ್ರೆ, ನ್ಯಾಯಮೂರ್ತಿಗಳಾದಂತಹ ಕೃಷ್ಣ ದೀಕ್ಷಿತ್ ಅವರು ಕನ್ನಡದಲ್ಲೇ ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಈ ಹಿಂದೆ ಕೂಡ ನ್ಯಾಯಮೂರ್ತಿ ಅರಳಿ ನಾಗರಾಜ್ರವರು ಕನ್ನಡದಲ್ಲಿ ತೀರ್ಪನ್ನ ಪ್ರಕಟ ಮಾಡಿದ್ರು. ಆದ್ರೆ ಮೊದಲ ಬಾರಿಗೆ ಇಂಗ್ಲಿಷ್ನಲ್ಲೇ ತೀರ್ಪನ್ನ ಪ್ರಕಟ ಮಾಡಿ ಆ ನಂತರ ಅದನ್ನ ತರ್ಜುಮೆ ಮಾಡಿದ್ರು. ಆದ್ರೆ ಕೃಷ್ಣ ದೀಕ್ಷಿತ್ ಅವರು ನೇರವಾಗಿ ಕನ್ನಡದಲ್ಲೇ ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಇದು ನಿಜಕ್ಕೂ ವಿಶೇಷ. ಆದ್ರೆ ಇಲ್ಲಿ ನಾವು ಒಂದನ್ನ ನಾವು ನಿಜಕ್ಕೂ ಗಮನಿಸಬೇಕು. ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಭಾಷೆ ಕನ್ನಡ, ಕನ್ನಡವನ್ನ ಬಳಸಿದ್ದೇ ನಿಜಕ್ಕೂ ಹೆಮ್ಮೆ ಅಂತ ಹೇಳೋದಾದ್ರೆ ಇವತ್ತಿನ ಕನ್ನಡದ ಸ್ಥಾನಮಾನ ಮತ್ತು ಅದರ ಪರಿಸ್ಥಿತಿ ಬಗ್ಗೆ ನಾವು ನಿಜಕ್ಕೂ ಆಲೋಚನೆ ಮಾಡಬೇಕು. ಯಾವತ್ತೋ ಒಂದಿನ ನವೆಂಬರ್ ಒಂದನೇ ತಾರೀಕು ಕನ್ನಡವನ್ನ ಉಳಿಸಿ ಬೆಳೆಸಿ ಅನ್ನೋದಕ್ಕಿಂತ ಮುಂಚೆ ನಾವು ಅತಿ ಹೆಚ್ಚಾಗಿ ಕನ್ನಡ ಬಳಸ್ತಿದೀವ ಅಂತ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಂಡ್ರೆ ಉತ್ತಮ. ನೋಡಿದ್ರಲ್ಲ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ ಯಾವೆಲ್ಲ ವಿಷಯಗಳು ಮುಖ್ಯ ಭೂಮಿಕೆಗೆ ಬಂದ್ವು ಮತ್ತು ಹೈಕೋರ್ಟ್ನಿಂದ ಆ ಪ್ರಕರಣಗಳಿಗೆ ಯಾವ ರೀತಿಯ ತೀರ್ಪು ಸಿಕ್ತು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.